मैं कौन बोल के, मेरा नाम इरफान है। मैं मुलबागल में पढ़ी सो, बड़ा हूँ सो, हमारा खास गाँव ये। तो मेरा एक उम्मीद था, एक ख्वाहिश थी, क्या थी, ನಮಗೆ ನಮ್ಮ ಆಟೋ ಡ್ರೈವರ್ ಸಂಘಟನೆಯವರಿಗೆ, ಆಟೋ ಡ್ರೈವರ್ಸ್ಗೆಲ್ಲ ಏನು ಅವಶ್ಯಕತೆ ಇರುತ್ತೆ, ಅವ್ರಿಗೆ ಯೂನಿಫಾರ್ಮ್ಸು, ಅವ್ರಿಗೆ ಏನೇನು ಪ್ರಾಬ್ಲಮ್ಸ್ ಇರುತ್ತೆ, ಪೊಲೀಸ್ ಇಲಾಖೆಯಿಂದ ಇರಲಿ, ಟ್ರಾಫಿಕ್ ಇರಲಿ, ನಮ್ಮ ಲಾ ಅಂಡ್ ಆರ್ಡರ್ ಅವ್ರ ಕಡೆಯಿಂದ ಇರಲಿ, ಏನೇನು ಪೆನಾಲ್ಟೀಸ್ ಇರಲಿ, ಫೈನ್ಸ್ ಇರಲಿ, ಅದು ಏನು ಆಗ್ಬಾರ್ದು ಅವ್ರಿಗೆ. ಯಾಕಂದ್ರೆ ಅವರು ಡೈಲಿ ಡೈಲಿ ಅವ್ರು ಏನಿದೆ, ಅವರು ಡೈಲಿ ತರ ಅವರು ಇನ್ಕಮ್ ಇರುತ್ತೆ ಅವ್ರದ್ದು. ಅವ್ರಿಗೂ ತೊಂದರೆ ಆಗ್ಬಾರ್ದು, ಅವರು ಏನ್ ಕಾರಣದಿಂದ ಏನು ಖರ್ಚು ಆಗ್ಬಾರ್ದು ಅಂತ ನಾವು ಅವ್ರಿಗೆ ಈ ಸತಿ ನಾನು ತೀರ್ಮಾನ ಏನ್ ಮಾಡಿದ್ದೆ, ಅವ್ರ ಯೂನಿಫಾರ್ಮ್ ಕೊಡೋಣ ಅಂತ ನಮ್ದು ಮುಂಚೆಯಿಂದ ಒಂದು ಏಮು ಉದ್ದೇಶ ಇತ್ತು. ಹೆಂಗೋ ನಮ್ಮ ವಿಜಯಣ್ಣ, ನಮ್ಮ ಇವರು ನ್ಯಾಮತ್ ಅವರು, ತಬ್ಬು ಅವರು ಆಟೋ ಯೂನಿಯನ್ ಪ್ರೆಸಿಡೆಂಟು, ಅವರೆಲ್ಲ ಸ್ವಲ್ಪ ನಮ್ಗೆ ಎಂಕರೇಜ್ಮೆಂಟ್ ಮಾಡಿದ್ರು. ಈ ತರ ಮುಲ್ಬಾಗಲ್ ಟೌನ್ ನಲ್ಲಿ ಸ್ವಲ್ಪ ಯೂನಿಫಾರ್ಮ್ಸ್ ಅವಶ್ಯಕತೆ ಇರುತ್ತೆ, ಅವ್ರಿಗೆ ಸ್ವಲ್ಪ ಸಪೋರ್ಟ್ ಬೇಕಾಗಿತ್ತೆ. ಅಂದ್ರೆ ನಾನು ಏನ್ ಯೋಚನೆ ಮಾಡ್ಕೊಂಡಂದ್ರೆ, ನಾನು ಊರದು, ನಾನು ಹುಟ್ಟಿದ್ದು ಬೆಳೆದಿದ್ದು ಇದೇ ಊರು. ನಾನು ನಮ್ಮ ತಂದೆ ಹೆಸರು ಚಾಂದ್ ಪಾಷಾ ಅಂತ ಎಲ್ಲರಿಗೂ ಗೊತ್ತಿರ್ಬೋದು ನಿಮ್ಗೆ, सबको मालूम हैगा अभी। तो हमारे अब्बा जो वाखा पड़े, जो हमारी साइकिल शॉप थी, साइकिल शॉप से पंचरां दाल को, ಚಿಕ್ಕ ನಾವೆಲ್ಲ ಹುಡುಗರು, ಚಿಕ್ಕ ಚಿಕ್ಕ ಹುಡುಗರು ನಾವು. ಮನೆಯಲ್ಲಿ ನಮ್ಮ ಮನೆ ಇರ್ಲಿಲ್ಲ. ಮಳೆ ಬಂದ್ರೆ ನಾವೆಲ್ಲ ಚಿಕ್ಕ ಚಿಕ್ಕ, 5 ವರ್ಷ, 4 ವರ್ಷ ನನ್ನ ಹುಡುಗ, ಕೊನೆಯಲ್ಲಿ ಕೂತ್ಕೊಂತ ಇದ್ರು. ಮಧ್ಯೆ ನೈಟ್ ಎಲ್ಲ, ನೈಟ್ ಎಲ್ಲ ಹಂಗೆ ಕೊನೆಯಲ್ಲಿ ರಾತ್ರಿ ಎಲ್ಲ ಕೂತ್ಕೊಂಡು ನೀರ್ ಕಾರ್ತಾ ಇತ್ತು. ಮಳೆ ಬಂದ್ರೆ ನೀರ್ ಕಾರ್ತಾ ಇತ್ತು. ಆ ತರ ನಾವು ಬೆಳ್ದಿರೋದು, ಕಷ್ಟ ನೋಡಿದೀವಿ ನಾವು, ಏನ್ ಕಷ್ಟ ಇದೆ, ಲೈಫ್ ಏನಿದೆ ಅಂತ ನಾವು ನೋಡಿ ಬೆಳ್ದಿರೋದು ನಾವು. ನಮ್ ತಂದೆನೂ ಕಷ್ಟ ಬೀಳಿ ಮುಂದೆ ಬಂದಿರೋರು. ಪಾಪ ಅವ್ರಿಗೆ ನಮ್ಗೆಲ್ಲ ಓದಿಸಿ ಎಜುಕೇಶನ್, ನಾನು BCom ಮಾಡಿ MBA, ಬೆಂಗಳೂರಲ್ಲಿ MBA ಮಾಡಿರೋದು. ನಂಗೆ ಎಜುಕೇಶನ್ ಕೊಟ್ಟು ಕಷ್ಟ, ಅವ್ರ ಕಷ್ಟ ಅವ್ರಿಗೆ ಗೊತ್ತು, ನಮ್ಗೇನ್ ಗೊತ್ತಾಗಲ್ಲ. ಅವ್ರೇನೇನ್ ಕಷ್ಟ ಬೀಳಿದಾರೆ ನಾವು ಕಣ್ಣಿಂದ ನೋಡಿದೀವಿ ನಾವು. ಸೈಕಲ್ ಶಾಪ್ ಆಯ್ತು, ಸೈಕಲ್ ಶಾಪ್ ಆದ್ಮೇಲೆ ಏನೋ ಮಾವಿನಕಾಯಿ ಮಂಡಿ, ಮಾವಿನಕಾಯಿ ತೋಟ ತಗೊಂಡು ಹಂಗೆ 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 ಅವರು ಬೆಳ್ಸ್ಕೊಂಡ್ ಬಂದ್ರು. ಸೊ ಆ ರೀತಿ ನಾನು ಒಂದು ವ್ಯಕ್ತಿ, ನಾನು ಕೊನೆ ಮಗ ನಮ್ಮ ತಂದೆಗೆ. ನಾನೇನ್ ಮಾಡಿದೆ, ನಾನ್ ತಂದೆ ತರ ನಾನು ಫಾಲೋ ಮಾಡ್ಬೇಕು, ನಾನು ಒಬ್ಬ ವ್ಯಕ್ತಿ ಆಗ್ಬೇಕು. ನಾನು ಬೇರೆ ದುಡ್ಡಿಂದ ಬೆಳೆಯೋದು ಸಾಧ್ಯ ಇಲ್ಲ. ನಾಳೆ ಬೆಳೆದ್ರೆ ಬೇರೆ ದುಡ್ಡಿಂದ ಅವ್ರ ಕೈ ತೋರಿಸ್ತಾರೆ, ನೋಡಿ ಅವ್ನು ಬೆನ್ಸ್ ಕಾರಲ್ಲಿ ಹೋಗ್ತಾ ಇದ್ದಾನೆ, ಫಾರ್ಚುನರ್ ಕಾರಲ್ಲಿ ಹೋಗ್ತಾ ಇದ್ದಾನೆ, ನನ್ ದುಡ್ಡು ಕೊಟ್ಟಿರೋದು, ನನ್ ದುಡ್ಡು ತಿಂದ್ಬಿಟ್ಟು ಅವ್ನು ಬೆಳೆದಿರೋದು ಅಂತಾರೆ. ಕರೆಕ್ಟ್ ಏನೇ? ऐसा अपने को बोलना ना, अपने का मुंह उधर है, बोड़ी का मुंह उसमें नहीं होता। <laughs> करेक्ट नहीं? तो क्या होता है, वो हिसाब से हमें बचपन से हमें बचपना देखो, हमें आगे बढ़ने से हमना तुम्हारा भी प्रॉब्लम हमें मालूम होता है। तुम्हें वाखा पड़ रही रात दिन बच्चा के वास्ते, जैसा हमारा अब्बा वाखा पड़ को हमना पाले, तुम्हें भी रात दिन वाखा पड़ रही। ನೀವು ಕಷ್ಟ ಬೀಳ್ತಾ ಇದೀರ ಡೇ ಅಂಡ್ ನೈಟ್ ಮಕ್ಕಳಿಗೋಸ್ಕರ. ನಮ್ಮ ಮಕ್ಳು ಒಳ್ಳೆ ಎಜುಕೇಶನ್ ವಿದ್ಯಾರ್ಥಿ ಆಗ್ಲಿ, ಒಳ್ಳೆ ಸ್ಕೂಲಲ್ಲಿ ಓದ್ಲಿ, ಗೌರ್ಮೆಂಟ್ ಸ್ಕೂಲ್ ಇರ್ಲಿ, ಕಾನ್ವೆಂಟ್ ಸ್ಕೂಲ್ ಇರ್ಲಿ, ಪ್ರೈವೇಟ್ ಸ್ಕೂಲ್ ಸೆಂಟ್ ಆನ್ಸ್ ಇರ್ಲಿ, ಅಮರ ಜ್ಯೋತಿ ಇರ್ಲಿ, ಯಾವ್ದು ಇರ್ಲಿ, ಬಟ್ ನಿಮ್ದು ಏನಿರತ್ತೆ ಅಂದ್ರೆ ಉದ್ದೇಶ, ನಮ್ಮ ಮಗ ನಮ್ಮ ಮಗಳು ಚೆನ್ನಾಗಿ ಓದ್ಲಿ, ಒಳ್ಳೆ ಎಜುಕೇಶನ್ ಆಗ್ಲಿ ಅಂತ ನಿಮ್ದು ಒಂದು ಉದ್ದೇಶ. ಅದಕ್ಕೆ ಕಾರಣ ಅಲ್ಲ ನೀವು ಬೆಳಗ್ಗೆ ಎದ್ದು ಟಿಫನ್ ಮಾಡ್ಕೊಂಡು ಆಟೋ ತಗೊಂಡ್ ಬರೋದು. ಏನಕ್ಕೆ ಬರ್ತೀರಾ ನೀವು? ಕೈಕು ಆದ್ಮಿ ಭಾई? ಕೈಕು ಆದ್ಮಿ? अबे, देखो, ये 500 रुपए की नोट है। ಏನ್ ಸರ್? 500 ರೂಪಾಯಿ ನೋಟ್ ಇದು. ಇದು ಎಲ್ಲರಿಗೂ ಗೊತ್ತು, 500 ರೂಪಾಯಿ ನೋಟು ಗಾಂಧಿ ತಾತ ಇದ್ದಾರೆ ಅಂತ. ಇವಾಗ ಈ ನೋಟ್ಗೆ ನಾನು ಮುಚ್ಚಿಬಿಡ್ತೀನಿ. ಏನ್ ಮಾಡ್ತೀನಿ? ಮುಚ್ಚಿಬಿಡ್ತೀನಿ. अब ये वेस्ट हो गए। अब ये नोट को मैं कितना मूछ को पकड़ को नीचे रखे तो भी इसे वैल्यू होती है। क्या होती है? इसे वैल्यू होती है। इंसान का दिल को वैल्यू देना, ये सभी पेपर आई। ऐसा इंसान की हमें क्या करना, कदर, तुम्हें सेल्फ कॉन्फिडेंस होना, तुम्हारा अपने आप में खूबी सेल्फ कॉन्फिडेंस पैदा करना। ನಿಮ್ಮ ಹೃದಯದಲ್ಲಿ ನೀವು ಸೆಲ್ಫ್ ಕಾನ್ಫಿಡೆನ್ಸ್, ನಾನು ಮಾಡ್ತೀನಿ, ನಾನು ಮುಂದೆ ಹೋಗ್ತೀನಿ, ನಾನು ಆಟೋಯಿಂದ ಒಂದು ಟೆಂಪೋ ತಗೊಂತೀನಿ, ಕ್ಯಾಂಟರ್ ತಗೊಂತೀನಿ, ಒಂದು ಲಾರಿ, 10 ವೀಲರ್ ಲಾರಿ ತಗೊಂತೀನಿ, ಆ ಸೆಲ್ಫ್ ಕಾನ್ಫಿಡೆನ್ಸ್ ನಿಮ್ದ್ರಲ್ಲಿ ಬರಬೇಕು. ನಾನು ಮನವಿ ಮಾಡ್ತೇನೆ ಎಲ್ಲರಿಗೂ, ಒಳ್ಳೆ ಥಿಂಕಿಂಗ್, ಪಾಸಿಟಿವ್ ಥಿಂಕಿಂಗ್ ಮಾಡಿ. ಇವಾಗ ಯೂನಿಫಾರ್ಮ್ ಅಂದ್ರೆ ನಮ್ಮ ಸಾಹೇಬ್ ಹೇಳಿದ್ರು, ಸತೀಶ್ ಸರ್, ನಮ್ಮ ಸರ್ಕಲ್ ಸರ್ ಹೇಳಿದ್ರು, ಅದು ಒಂದು ನಮ್ಮ ಇಂಡಿಯಾ ಇರ್ಲಿ, ನಮ್ಮ ಸ್ಟೇಟ್ಗೆ ಇರ್ಲಿ, ಒಂದು ಇದು ಡಿಸಿಪ್ಲಿನ್, ಒಂದು ರೆಸ್ಪೆಕ್ಟ್. ಆ ರೆಸ್ಪೆಕ್ಟ್ ಖಾಕಿ ಕಲರ್ ಬಟ್ಟೆ, colour is a very respectable colour as per the Indian Constitution ಇರ್ಲಿ, ನಮ್ಮ ಸಂವಿಧಾನ ಅದೇ ಹೇಳೋದು. ಸೇಮ್ ಕಲರ್ ನಿಮ್ದು, ನಿಮ್ದೇನ್ ಕಲರ್ ಬೇರೆನಾ? ಅದೇ ಕಲರು. ಅದಕ್ಕೆ ನೀವು ಆಟೋ ಡ್ರೈವರ್ಸ್ ಎಲ್ಲರೂ ಒಂದು ಡಿಸಿಪ್ಲಿನ್ ಇಂದಾನೆ ಯೂನಿಫಾರ್ಮ್ ಹಾಕೋದು. ಇಲ್ಲಾಂದ್ರೆ ಕಲರ್ ಡ್ರೆಸ್ ಹಾಕೊಂಡು ನಾನೇ ಓಡಿಸ್ತೀನಿ, ಅದು ಡಿಸಿಪ್ಲಿನ್ ಇಲ್ಲ. ಏ, ಅವ್ನು ಯಾವನೋ ಡಿಸಿಪ್ಲಿನ್ ಇಲ್ಲ, ಕಲರ್ ಡ್ರೆಸ್ ಹಾಕೊಂಡು ಟಿ ಶರ್ಟ್ ಹಾಕೊಂಡು ಓಡಿಸ್ತಾ ಇದ್ದಾನೆ ಅಂತ ಹೇಳಿ. ನೀವು ಅದು ಖಾಕಿ ಡ್ರೆಸ್ ಇದು ಹಾಕೊಂಡು ಹೋದ್ರೆ ಎಷ್ಟು ವ್ಯಾಲ್ಯೂ ಇರುತ್ತೆ ನಿಮ್ಗೆ, ರೆಸ್ಪೆಕ್ಟ್ ಮಾಡ್ತಾರೆ. ಪೊಲೀಸರು ಹೆಂಗೆ ರೆಸ್ಪೆಕ್ಟ್ ಮಾಡ್ತಾರೆ, ಹಂಗೆ ರೆಸ್ಪೆಕ್ಟ್ ಮಾಡ್ತಾರೆ ನಿಮ್ಗೆ. ಅರ್ಥ ಆಯ್ತಾ? ಆ ತರ ಯೂನಿಫಾರ್ಮ್ ಅಂದ್ರೆ ಒಂದು ಡಿಸಿಪ್ಲಿನ್, ಒಂದು ಪ್ರೆಸ್ಟೀಜ್, ಒಂದು ರೆಸ್ಪೆಕ್ಟ್. ನಮ್ಮ ಸೊಸೈಟಿಯಲ್ಲಿ ಇರ್ಲಿ, ನಮ್ಮ ರಾಜ್ಯದಲ್ಲಿ ಇರ್ಲಿ, ಎಲ್ಲ ನೀವು ನೋಡಿ, ಇಂಡಿಯಾದಲ್ಲಿ ನೀವು ಅಲ್ಲಿ ಅಲ್ಲ, ಡೆಲ್ಲಿಗೆ ಹೋದ್ರೆ ಕೂಡ ಯೂನಿಫಾರ್ಮ್ ಇರುತ್ತೆ, ಮುಂಬೈಗೆ ಹೋದ್ರೆ ಕೂಡ ಇದೇ ಖಾಕಿ ಯೂನಿಫಾರ್ಮ್ ಇರುತ್ತೆ. ಓಕೆನಾ? ಕಾರಣ ಏನಿದೆ ಅಂದ್ರೆ ನಿಮ್ದು ಮೇನು ಒಂದು ಡಿಸಿಪ್ಲಿನ್ ಇರುತ್ತೆ ಅಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ. ನೀವು ಸೊಸೈಟಿಯಲ್ಲಿ ನೀವು ಒಂದು thinking, positive thinking ಇರ್ಲಿ. पोरियांग भी क्या है, अच्छी सोच सोचो, अच्छी बात कमी करो, बच्चों को अच्छा पढ़ाओ। हमारे तरफ से क्या सपोर्ट होना, हमें हमारे सर्कल साहब ही, DSP साहब, नए अकरम पाशा आते पहले, मुझे बहुत मुझे बेंगलुरु में मिलते ही थे ಅವರು. ಬೆಂಗಳೂರಲ್ಲಿ ಸಿಗ್ತಾ ಇರ್ತಾರೆ ಅವರು. ಒಂದ್ಸತಿ ಡೆಲ್ಲಿಲಿ ಕರ್ನಾಟಕ ಭವನಲ್ಲಿ ಇದ್ರು, ಒಂದು ರೂಮಲ್ಲಿ ಇದ್ರು ನಾವು, ಅಕ್ರಮ್ ಪಾಷಾ ನಾವು. ಇವಾಗ ಹೊಸಬ್ರು ಬಂದಿದ್ದಾರೆ ಸಾಹೇಬ್ರು, ಅವರು ನಮ್ಗೆ ತುಂಬಾ ಕ್ಲೋಸು. ನಮ್ ಸತೀಶ್ ಸರ್ ಇದ್ದಾರೆ. ನಮ್ ಕಡೆಯಿಂದ ನಿಮ್ಗೆ ತುಮ್ನ ಕ್ಯಾ ಕ್ಯಾ ಪ್ರಾಬ್ಲಮ್ ಹೈ, ಹಮ್ನ ಬೋಲೋ.
कौन है, हमें बेंगलुरु में आते, मैं भी आता हूँ, तो हमारा खास गुण ये न्यामत थी, तुम्हारा एसोसिएशन है, तब्बू और मुज्जू, ನಮ್ಮ ಇವರು ವಿಜಯ್ ಕುಮಾರ್ ಸರ್ ತುಂಬಾ ಸ್ನೇಹಿತರು ನಮ್ಗೆ. ನಮ್ಗೆ ಇವರ ಕಾರಣ ಈ ತರ ಮುಲ್ಬಾಗಲಲ್ಲಿ ಈ ತರ ಕಷ್ಟ ಇದೆ, ಈ ತರ ಜನರಿಗೆ ಇದು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ, ಅವ್ರು ಏನಿದೆ ಡಿಸಿಪ್ಲಿನ್ ಎಲ್ಲ ಹೇಳ್ಕೊಡಿ ಅಂತ ಇವರೆಲ್ಲ ನಮ್ಗೆ ಒಂದು ಎಜುಕೇಟ್ ಮಾಡ್ತಾರೆ. ನಮ್ಗೇನ್ ಗೊತ್ತಾಗತ್ತೆ? ನಾನು ಬೆಂಗಳೂರಲ್ಲಿ ಇರ್ತೀನಿ, ಸಂಡೇ ಸ್ಯಾಟರ್ಡೆ ಬರ್ತೀನಿ, ನಮ್ಮ ಮನೆಗೆ ಹೋಗಿ ನಮ್ಮ ತಂದೆ ತಾಯಿ ಇರ್ತಾರೆ. क्या हमारा अब्बा बात कर हमें निकल जाती. ನಮ್ಗೆ ಏನ್ ಇಲ್ಲಿ ಏನ್ ಆಗ್ತಾರೆ ಅಂದ್ರೆ ಯಾರು ಹೇಳ್ತಾರೆ, ಪಾಪ ನೀವು ಸಿಕ್ಕಲ್ಲ ನಮ್ಗೆ. ಎಲ್ಲ ಆಟೋ ಒಂದು 400-500 ಆಟೋಗಳು ಇರ್ತಾರೆ, ಎಲ್ರು ಬಂದು ಹೇಳಕ್ಕಾಗತ್ತಾ? ಆಗಲ್ಲ. ಇವರು ಒಂದು ಪ್ರೆಸಿಡೆಂಟ್ಸ್, ಇವರೆಲ್ಲ ಲೀಡರ್ಸ್ ಏನ್ ಹೇಳ್ತಾರೆ, ಈ ತರ ಇದೆ, ಈ ತರ ಇದೆ. ಸೊ ಅದಕ್ಕೆ ನಿಮ್ಗೆ ಏನಿದೆ ಓಪನ್ ಆಗಿ ನಮ್ಮ ಆಫೀಸ್ ಕೂಡ ಓಪನ್ ಮಾಡಿದ್ರಿ ನಾವು ಆಟೋ ಚಾಲಕರು ಸಂಘಟನೆ ಅಂತ ಇವರು ತಬ್ಬೂರಲ್ಲಿ ಆಫೀಸ್ ಓಪನ್ ಮಾಡಿದ್ದಾರೆ. ನಾನು ಬರ್ತಾ ಇರ್ತೀನಿ. ಇನ್ನೊಂದು, ನಿಮ್ಗೆ ಯಾರು DL ಇಲ್ಲ, ಕೆಲವರು DL ಇರಲ್ಲ. DL any problems ಇದ್ರೆ ನಮ್ಮ RTO department ಕಡೆಯಿಂದ, ಕೋಲಾರ ಡಿಪಾರ್ಟ್ಮೆಂಟ್ ಇಂದ ಒಂದು ಅರೇಂಜ್ ಮಾಡಿ ನಮ್ಮ ಆಫೀಸ್ಗೆ ತಬ್ಬು ಅವ್ರಿಗೆ ಮೀಟ್ ಆದ್ರೆ 150ರಿಂದ 200 DL ನಾನು ಮಾಡಿಸ್ಕೊಡ್ತೀನಿ. ನನ್ನ ಜವಾಬ್ದಾರಿ, ನನ್ನ ಜವಾಬ್ದಾರಿ ಅದು. ನಾನು ಮಾಡಿಸ್ಕೊಡ್ತೀನಿ. ಯಾಕಂದ್ರೆ ನಾಳೆ ದಿವಸ ಪಾಪ ನಿಮ್ಗೆ ತೊಂದರೆ ಆಗ್ಬಾರ್ದು, ಸೇಫ್ಟಿ ಇರಬೇಕು. ನೀವು ಡೆಲ್ಲಿಯಲ್ಲಿ ಹೋದ್ರು, "ಏ, DL ಇದೆ ನೋಡಪ್ಪ, हमारे पास DL है, बेंगलुरु में चलो तुम, DL है तो सेफ्टी। अब तुम्हें कमाते से क्या है, देखो, बोलने की ये नहीं है, मैं भी गरीबी से चाहिए सो <laughs> हमें क्या बढ़े नहीं, इंशाल्लाह माशाल्लाह अल्लाह मुझे अच्छा रखे। मेरा रियल एस्टेट बिजनेस है, प्रॉपर्टी बिजनेस है, अपार्टमेंट्स है, पानी की फैक्ट्री है मेरी ओन ब्रांड। तो क्या है, हमें वाखा देखो वहीं से ऊपर हमना मालूम अल्लाह दे रहा है हमना, और तुमना भी जरा देखो, तुमना भी हेल्प करेंगे। हमें सकले क्या क्या कर ले, मरने के टाइम पे क्या लेके जाते नहीं, ಸಾವು ಆದ್ಮೇಲೆ ಏನೂ ತಗೊಂಡು ಹೋಗಲ್ಲ. ದೇವರು ಒಳ್ಳೇದಿಟ್ಟಿದ್ದಾರೆ. ಇದು ಕಾರಣ ನಾನು ಇಲ್ಲಿವರೆಗೂ ಬಂದಿರೋದು, ಈ ಲೆವೆಲ್ ವರ್ಗು ಬಂದಿರೋದು ಏನಕ್ಕಂದ್ರೆ ನಮ್ಮ ತಂದೆ ತಾಯಿ ಆಶೀರ್ವಾದ, ದೊಡ್ಡವ್ರದ್ದು ಆಶೀರ್ವಾದ. ನಾವು ನೋಡಿದ್ವಿ ಅವ್ರ ಕಷ್ಟ. ಮತ್ತೆ ನಮ್ಮ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ಕೊಟ್ಟಿದ್ದಾರೆ ಅವರು? ಡಿಸಿಪ್ಲಿನ್ ಫಸ್ಟ್. ಏನ್ ಹೇಳಿ? ಡಿಸಿಪ್ಲಿನ್ ಮತ್ತೆ ಪೀಸ್ಫುಲ್. ಏನು ಜಗಳ ಗಲಾಟೆ ಅದೆಲ್ಲ ಬೇಡ ನಮ್ಮ ಸಂವಿಧಾನದಲ್ಲಿ, ನಮ್ಮ ಇಂಡಿಯಾದಲ್ಲಿ ಅಂತ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರೀಸನ್ ಇಂದ ನಮ್ಮ ಎಲ್ಲರೂ ಕೂಡ ಖುಷಿಯಾಗಿ ಒಂದ್ ನೆಮ್ಮದಿಯಿಂದ ಬರ್ತಾ ಇದೀರ. ಇಲ್ಲಾಂದ್ರೆ ಕಷ್ಟ, ಎಲ್ಲರಿಗೂ ಕಷ್ಟ ಇರುತ್ತೆ. ಅವ್ರವ್ರು ಕಿತ್ತಾಡ್ಕೊಂಡು, ಅವ್ರವ್ರ ಜಗಳ ಮಾಡ್ಕೊಂಡು, "ಏ, ನೀನ್ ಯಾವನು, ನಾನ್ ಯಾವನು, ಏ, ನಂದು ಜಾಗ ಅದು, ಅಷ್ಟು ಅಡಿ ಜಾಗ ನಂದು, ಅದು ಅಷ್ಟು ಅಡಿ ನಿಂದು." ಏನಾಗಿರೋದು ಕಾನೂನು? Because doctor Baba Saheb Ambedkar ಕಾರಣ ನಾನು ಇಲ್ಲೇ ಇರೋದು. ನಂದು ಬಿಸ್ನೆಸ್ ಬೇಕಂದ್ರೆ ನನಗೂ ಲೈಸೆನ್ಸ್ ಬೇಕು, ನನಗೂ GST ಬೇಕು. GST ಇಲ್ಲ ಅಂದ್ರೆ ಬಿಸ್ನೆಸ್ಸೇ ಇಲ್ಲ. ಅದು ರೂಲ್ಸ್ ಇರುತ್ತೆ, ಆ ರೂಲ್ಸ್ ನಾವು ಫಾಲೋ ಮಾಡಬೇಕು. ನಮ್ಗೆ ಪ್ರೊಟೆಕ್ಷನ್ಗೆ ನಮ್ಗೆ ಇರೋ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ನಮ್ಗೆ ತುಂಬಾ ಹೆಲ್ಪ್ ಇರುತ್ತೆ, ನಿಮ್ಗೂ ಇರುತ್ತೆ. ಏನಿದೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕು, ಓಕೆನಾ? ಇನ್ನೊಂದು, ನೀವು ಆಫೀಸಲ್ಲಿ ಅಪ್ಲಿಕೇಶನ್ ಫಾರ್ಮ್ಸ್ ಇರುತ್ತೆ. DL ಯಾರ ಹತ್ರ ಇಲ್ಲ, ರೈಸ್ ಮಾಡಿ ಹ್ಯಾಂಡ್ಸ್, ಓಪನ್ ಆಗಿ ಮಾಡಿ, ಪರವಾಗಿಲ್ಲ, ತೊಂದರೆ ಇಲ್ಲ. DL, three wheeler, ಅವರೆಲ್ಲರೂ ನಮ್ಮ ತಬ್ಬು ಅವ್ರ ಅಪ್ಲಿಕೇಶನ್, ನ್ಯಾಮತು ತಬ್ಬು ಹತ್ರ ಇರುತ್ತೆ, ಅಪ್ಲಿಕೇಶನ್ ಸೈನ್ ಮಾಡಿ ನನ್ನ ಕಡೆಯಿಂದ 150 ಇರಲಿ, 200 ಇರಲಿ, 300 ಇರಲಿ, ನಾನು ಮಾಡಿಸ್ಕೊಡ್ತೀನಿ. ನನ್ನ ಜವಾಬ್ದಾರಿ ಅದು, ನನ್ನ ಜವಾಬ್ದಾರಿ. ಓಕೆ, ಇದು ನಾನು ಮಾತಾಡಿ ಮುಗಿಸ್ತೀನಿ. ಎಲ್ಲರಿಗೂ thanks, बहुत बहुत शुक्रिया सबको भाई सो। और शुक्रिया पूरे को मैं अदा करता हूँ। हमारे विजय कुमार सर को भी शुक्रिया बोलना, हमारे सतीश सर को भी शुक्रिया बोलना, रियाज सर को भी हमें शुक्रिया बोलना, पूरे को शुक्रिया। ऐसा ऐसा हमें प्रोग्राम करते ही है। ये नहीं, नेक्स्ट तुमना क्या प्रोग्राम है, क्या सहूलत है तुमना, नहीं हमना ऑटो का ऐसा है, क्या तो भी अंदर इशू हमारे तब्बू को और न्यामत को बोले तो मैं आपको इमीडिएटली क्या होना तुम्हारा सपोर्ट करके दे दूँ, मेरी जिम्मेदारी। भारत।